Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಕೈಗೆಲ್ಲ ಎಣ್ಣೆ ಹಾಕ್ಕೊಂಡು ಏನೋ ಬಿಡಿಸ್ತಿದ್ದಾರೆ ಅಂತ ಅಂದ್ಕೊಂಬೇಡಿ. ಇದು ನಾರ್ಲೆ ಕುಡಿ ಅಂತ. ಇದನ್ನು ಬಿಡಿಸ್ಬೇಕಿದ್ರೆ ಹಾಗೆ ಬಿಡಿಸಿದ್ರೆ ಬರೀ ಕೈಯಲ್ಲಿ ನವೆ ನವೆ ಆಗುತ್ತೆ. ಹಾಗಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಳ್ಳೇಬೇಕು, ಇಲ್ಲಾಂದರೆ ಕೈ ಕಡ್ತ ತಡೆಯೋಕ್ಕಾಗಲ್ಲ. ಇದು ತುಂಬ ಔಷಧಿ ಗುಣವುಳ್ಳ ಬಳ್ಳಿ ಅಂತ ಹೇಳ್ಬೋದು. ಎಲ್ಲ ಕಡೆ ಸಿಗಲ್ಲ, ಹಳ್ಳಿಗಳಲ್ಲಿ ಸಿಗುತ್ತೆ. ಆಲ್ಮೋಸ್ಟು ಅಪರೂಪಕ್ಕೆ ಸಿಗೋಂಥ ಬಳ್ಳಿ. ಇದನ್ನು ಯಾವುದೇ ರೀತಿ ಕೈಕಾಲು ನೋವು, ಮೈಕೈ ನೋವು, ಹಾಗೆಯೇ ಜ್ವರ ಎಲ್ಲ ಇರುತ್ತಲ್ಲ, ಶೀತ ಕೆಮ್ಮು, ಆ ಟೈಮಲ್ಲಿ ಸಾಂಬಾರು ಅಥವಾ ಗೊಜ್ಜು, ಇದರಲ್ಲಿ ಖಾರ ಎಲ್ಲ ಮಾಡ್ತಾರೆ. ಖಾರ ಏನು ಬೇಕಿದ್ರೂ ಮಾಡ್ಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಂಡು ತಿಂದರೆ ಬೇಗ ಹುಷಾರಾಗ್ಬೋದು. ಹಾಗೆ ತುಂಬ ಬೆನಿಫಿಟ್ಸ್ ಇದೆ ಇದು ತಿನ್ನೋದ್ರಿಂದ. ಇದು ಎಲ್ಲ ಕಡೆ ಸಿಗೋದು ಸ್ವಲ್ಪ ಕಷ್ಟನೇ ಇದೆ. ನಿಮಗೆಲ್ಲಾದರೂ ಸಿಕ್ಕಿದರೆ ಇದು ದಯವಿಟ್ಟು ಮಿಸ್ ಮಾಡಬೇಡಿ, ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಾಯಿ ಎಲ್ಲ ಕೆಟ್ಟೋದಾಗ, ಹುಷಾರಿಲ್ಲ ಅಂದಾಗ ಬಾಯೆಲ್ಲ ಸಪ್ಪೆ ಸಪ್ಪೆ ಹೊಡಿತಲ್ಲ, ಆವಾಗ ಮಾಡ್ಕೊಂಡು ತಿನ್ನಬೇಕು. ವಾವ್, ಸಖತ್ತಾಗಿರೋ ಟೇಸ್ಟ್ ಕೊಡುತ್ತೆ. ಹಾಗೆ ಬೇಗ ಹುಷಾರಾಗ್ಬೋದು. ಇದು ನನಗೆ ಅಪರೂಪಕ್ಕೆ ಸಿಕ್ಕಿದ್ದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿತ್ತು. ನಾನು ಊರಿಂದ ಬಂದು ಒಂದೆರಡು ದಿನಕ್ಕೆ ಮಾಡಿದೆ. ಸಖತ್ತು ಚೆನ್ನಾಗಿತ್ತು. ನಮ್ಮನೆಯವರೆಲ್ಲ ಸಖತ್ತು ಇಷ್ಟಪಟ್ಟರು ಈ ಸಾಂಬಾರನ್ನ. ಇದನ್ನು ಬಲ್ತಿರೋ ಗಿಡನ ಪಾಟಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತಂತೆ. ನಾನು ಬಲ್ತಿರಲಿಲ್ಲ, ಅದು ಸ್ವಲ್ಪ ಎಳೆದೇ ಇತ್ತು, ಮುರಿದ್ರೆ ಮುರಿಯೋ ಥರನೇ ಇತ್ತು. ಹಾಗಾಗಿ ನಾನು ಪಾಟಿಗೇನು ಹಾಕಲಿಲ್ಲ. ಇದು ಹಾಗೆ ಹಾಕಿದರೆ ಸಾಕು, ಅಲ್ಲೇ ಚಿಗುರುತ್ತಂತೆ. ಅಂದರೆ ಮನೆ ಒಳಗಡೆ ಎಲ್ಲ ನೆರಳಲ್ಲಿ ಬೆಳಿಬಹುದು ಅಂತ ಹೇಳಿದ್ರಪ್ಪ. ಗೊತ್ತಿಲ್ಲ ನನಗೆ ಸರಿಯಾಗಿ ನೆರಳಲ್ಲಿ ಬೆಳಿಬಹುದಾ ಇಲ್ಲ ಅಂತ ಕನ್ಫ್ಯೂಸ್ ಇದೆ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಚೆನ್ನಾಗಿತ್ತು ಸಾಂಬಾರು. ಇದನ್ನು ಹುರಿದ್ಬಿಟ್ಟು ನಾವು ಚಟ್ನಿ ಎಲ್ಲ ಮಾಡ್ತೀವಲ್ಲ, ಸೇಮ್ ಅದೇ ಥರ ಮಾಡೋದು. ಇದು ಸಾಂಬಾರಂತೂ ಹುಳಿ ಸಾಂಬಾರು ಬರುತ್ತಲ್ಲ, ಆ ಟೈಪ್ ಬರುತ್ತೆ. ಅಂದರೆ ಫಿಶ್ ಸಾಂಬಾರು ಥರ ಬರುತ್ತೆ. ಸಖತ್ತು ಟೇಸ್ಟ್ ಸೂಪರಾಗಿರುತ್ತೆ. ಇದು ಬಿಡಿಸೋದೇ ತುಂಬ ಈಸಿ ಅನಿಸ್ತು ನನಗಂತೂ. ಆಯಿಲ್ ಹಾಕ್ಕೊಂಡಿರೋದಕ್ಕೂ ಕೈಗೆ ಆರಾಮಾಗಿ ಅದ್ರದ್ದು ಸಿಪ್ಪೆ ಎಲ್ಲ ಸುಲ್ದು ಪಟ ಪಟ ಅಂತ ಚೊಟ್ಟನ್ನ ಎಲ್ಲ ಮುರಿತೀವಲ್ಲ, ಹಾಗೆ ಮುರ್ಕೊಂಬೋದಿತ್ತು. ಸಖತ್ತಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಈ ಥರ ಹೊಸ ರೆಸಿಪಿಗಳನ್ನು ಮಾಡಲಿಕ್ಕೆ ಒಂಥರ ಖುಷಿಯಾಗುತ್ತೆ. ಹಾಗೆ ಯಾವ ಥರ ಬರುತ್ತೆ ಅಂತ ಕ್ಯೂರಿಯಾಸಿಟಿ ಇತ್ತು ನನಗೂ. ತುಂಬ ಚೆನ್ನಾಗಿ ಬಂತು. ಇದು ಬಿಡಿಸಿದ ಮೇಲೆ ನೋಡಿ ಈ ಥರ ಇದೆ. ಚೊಟ್ಟು ಸೇಮ್ ಚೊಟ್ಟು ಥರನೇ ಇರುತ್ತೆ. ಈ ಸಾಂಬಾರಿಗೆ ಏನೆಲ್ಲ ಬೇಕಪ್ಪ ಅಂದರೆ ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಒಂದೊಂದು ಬೆಳ್ಳುಳ್ಳಿ, 2 ಈರುಳ್ಳಿ, ಸ್ವಲ್ಪ ಕಾಯಿ, ಹಾಗೆ ಸ್ವಲ್ಪ ಕೊತ್ತಂಬರಿ, 3 ಟೊಮೊಟೊ, ಸ್ವಲ್ಪ ನಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಸಾಂಬಾರು ಪೌಡರು, ಹಾಗೆ ಈ ಮಸಾಲ ಇಷ್ಟೇ ರುಬ್ಕೊಳೋದು. ಸ್ವಲ್ಪ 1 ಇಂಚು ಚಕ್ಕೆ ಹಾಕ್ಕೊಂಡಿದ್ದೀನಿ. ಹುಣ್ಸೆಹಣ್ಣೇನು ಬೇಡ, ಟೊಮೊಟೊ ಇಲ್ಲ ಅಂದರೆ ಹುಣ್ಸೆಹಣ್ಣು ಹಾಕ್ಕೊಳ್ಳಿ, ಇಲ್ಲಾಂದರೆ ಟೊಮೊಟೊ ಇದ್ದರೆ ಸಾಕು. ಎಲ್ಲನೂ ಜಾರಿಗೆ ಹಾಕ್ಕೊಳ್ಳೋಣ.
ಮಸಾಲ ರುಬ್ಬಿಟ್ಕೊಂಡ್ಮೇಲೆ ಒಂದು ತಪ್ಪಲೆಗೆ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಈ ನಾರ್ಲೆ ಕುಡಿನ ಬಿಡಿಸ್ಕೊಂಡಿರ್ತೀವಲ್ಲ ಅದನ್ನು ಫ್ರೈ ಮಾಡೋಣ. ಯಾವ ಥರ ಅಂತಂದರೆ ಸ್ವಲ್ಪ ಕ್ರಿಸ್ಪಿ ಆಗಬೇಕು ಸೊಪ್ಪು, ಆ ಥರ ಫ್ರೈ ಮಾಡೋಣ. ಫ್ರೈ ಮಾಡೋದೇನು ಬೇಕಾಗಿಲ್ಲ, ಹಾಗೆ ಬೇಕಿದ್ರೂ ಹಾಕ್ಬೋದು. ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಈ ಥರ ಫ್ರೈ ಮಾಡೋದ್ರಿಂದ. ಈ ಥರ ಫ್ರೈ ಮಾಡೇ ಹಾಕೋಣ. ಫ್ರೈ ಎಲ್ಲ ಮಾಡಾದಮೇಲೆ ಅದನ್ನು ಮಸಾಲ ಜೊತೆಗೇ ರುಬ್ಕೊಳ್ಳೋಣ. ಮಸಾಲ ಜೊತೆ ಏನಕ್ಕೆ ರುಬ್ಬಬೇಕು ಅಂದರೆ ಅದು ನಾರು ಥರ ಎಲ್ಲ ಸಿಗುತ್ತಲ್ವ ಬಾಯಿಗೆ, ಹಾಗೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಮಸಾಲ ಜೊತೆ ರುಬ್ಕೊಂಡ್ರೆ ಸಾಂಬಾರು ಜೊತೆ ಸೂಪರಾಗಿರುತ್ತೆ. ಒಂಥರ ಮೀನು ಹುಳಿ ಅಂತಾರಲ್ಲ, ಆ ಥರ ಕಾಂಬಿನೇಷನ್ ಸಖತ್ತಾಗಿರುತ್ತೆ ಮುದ್ದೆ ಜೊತೆಗೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಈ ಸಾಂಬಾರು ರೆಸಿಪಿ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾರಿಗೆಲ್ಲ ಕೈಕಾಲೆಲ್ಲ ಹಿಡ್ಕೊಳುತ್ತೆ ಶೀತದಲ್ಲಿ, ಹಾಗೆ ಮಂಡಿ ನೋವೆಲ್ಲ ಇರುತ್ತಲ್ಲ, ಅಂಥವರು ಈ ಥರ ಸಾಂಬಾರು ಅಥವಾ ಈ ಥರ ನಾರ್ಲೆ ಕುಡಿ ಎಲ್ಲಾದರೂ ಸಿಕ್ಕಿದರೆ ಬಿಡಬೇಡಿ, ಒಂದು ಸತಿ ಟ್ರೈ ಮಾಡಿ ನೋಡಿ. ಇದೇ ಥರ ಗಟ್ಟಿಗೆ ಮಾಡ್ಕೊಬೇಕಷ್ಟೇ. ಖಾರಕ್ಕೆಲ್ಲ ಮಾಮೂಲಿ ಕಾಯಿ ಚಟ್ನಿ ಎಲ್ಲ ಮಾಡ್ತೀವಲ್ಲ, ಅದೇ ಥರ ಕಾಯಿ ಚಟ್ನಿ ಥರ ಮಾಡೋದು. ಈ ನಾರ್ಲೆ ಕುಡಿನ ಚೆನ್ನಾಗಿ ಬಿಡಿಸಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ಕೊಂಡು ರುಬ್ಕೊಳೋದಷ್ಟೇ. ನನ್ನ ಮಗ ಮಧ್ಯ ಮಧ್ಯ ಮಾತಾಡ್ತಿದ್ದಾನೆ, ಡಿಸ್ಟರ್ಬ್ ಆಗ್ತಿದೆ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಮಕ್ಕಳಿರೋ ಮನೆ. ಸ್ವಲ್ಪ ಅವನಿನ್ನ ಮಲಗಿಲ್ಲ, ಹಾಗಾಗಿ ಇಷ್ಟೇ. ಇದಾದಮೇಲೆ ಒಂದೇ ಒಂದು ಈರುಳ್ಳಿ ಕುಯ್ದು ಮಸಾಲದೊಳಗಡೆ ರುಬ್ಕೊಳ್ಳೋಣ ಜಾರಿಗೆ ಹಾಕಿ. ಈಗ ಇದನ್ನು ಒಗ್ಗರಣೆಗೆಲ್ಲ ಒಂದು ಈರುಳ್ಳಿ ಹಚ್ಚಿಟ್ಕೊಳ್ಳೋಣ. ಸಣ್ಣ ಏನು ಬೇಡ, ಸಿಂಪಲ್ಲಾಗಿದ್ದರೆ ಸಾಕು. ಮಸಾಲ ತುಂಬ ಸಾಫ್ಟಾಗಿ ರುಬ್ಬಬೇಕು, ಯಾಕಂದರೆ ಅದು ನಾರ್ಲೆ ಕುಡಿ ಸೊಪ್ಪು ಸ್ವಲ್ಪನೂ ಬೇರೆ ಥರ ಸಿದ್ರೆ ಸಿದ್ರೆ ಥರ ಸಿಗಬಾರ್ದು ಬಾಯಿಗೆ, ಆ ಥರ ರುಬ್ಕೊಂಡಿದ್ದೀನಿ ನಾನು. ಇವಾಗ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಸಾಸಿವೆ ಹಾಕಿದ್ದೀನಿ. ಜೀರಿಗೆ ಬೇಕಿದ್ದರೂ ಆ್ಯಡ್ ಮಾಡ್ಬೋದು, ನಾನು ಜೀರಿಗೆ ಏನು ಹಾಕಿಲ್ಲ. ಕಾಯಿ ಸಾಂಬಾರು ಥರ ಆಗುತ್ತೆ ಅಂದ್ಬಿಟ್ಟು ಜೀರಿಗೆ ಹಾಕಿಲ್ಲ. ಸಾಸಿವೆ ಹಾಕಿ ಒಂದು ಈರುಳ್ಳಿ ಹಾಗೆ ಕರಿಬೇವನ್ನ ಸಣ್ಣದಾಗಿ ಹಚ್ಚಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಅಂದರೆ ಡೀಪ್ ಫ್ರೈ ಏನು ಬೇಡ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ ಈ ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕ್ಕೊಳ್ಳೋಣ.
ಯಾಕಂದರೆ ಮಸಾಲ ತುಂಬ ಸಾಫ್ಟಾಗಿ ಏನಕ್ಕೆ ರುಬ್ಬಬೇಕು ಅಂತ ಅಂದರೆ, ಅದು ನಾರ್ಲೆ ಕುಡಿದು ಅಂದರೆ ಸಿದ್ರೆ ಸಿದ್ರೆ ಥರ ಚೊಟ್ಟಿಗೆಲ್ಲ ಆ ಕಡೆ ಈ ಕಡೆ ಸೈಡ್ ಸೈಡ್ ಬರುತ್ತಲ್ಲ, ಏನು ಅದಕ್ಕೇನು ಹೇಳ್ತಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಆ ಥರ ಎಲ್ಲ ಸಿಗುತ್ತೆ ಬಾಯಿಗೆ ಅಂತ ಹೇಳಿ ಫುಲ್ಲು ಸಾಫ್ಟಾಗಿ ರುಬ್ಬಿದ್ರೆ ಆ ಥರ ಎಲ್ಲ ಬರಲ್ಲ. ನೋಡಿ, ಈ ಥರ ರುಬ್ಕೊಬೇಕು. ನಾನು ಯಾವಾಗಲೇ ಒಗ್ಗರಣೆ ಹಾಕಬೇಕಿದ್ರೂ ಸ್ವಲ್ಪ ಘಾಟೆ ಆಗಿಬಿಡುತ್ತೆ. ಇದೊಂದು ಸ್ವಲ್ಪ ಘಾಟು ಸಖತ್ತೇ ಇತ್ತು.
ಇದನ್ನು ಹಳ್ಳಿ ಸೈಡಲ್ಲಿ ರೊಟ್ಟಿಗೆಲ್ಲ ಮಾಡ್ತಾರೆ, ನಾರ್ಲೆ ಕುಡಿ ಖಾರ ಅಂತ. ಸಖತ್ತಾಗಿರುತ್ತೆ. ಒಂದ್ಸತಿ ರೊಟ್ಟಿಗೆ ತುಪ್ಪ ಹಾಕ್ಕೊಂಡು ಅಥವಾ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ವಾವ್, ಕಾಂಬಿನೇಷನ್ ಸಖತ್ತಾಗಿರುತ್ತೆ. ತಿಂದಿದ್ದೀನಿ ನಾನು, ಅಂದರೆ ನಮ್ಮೂರಲ್ಲಿ ತಿಂದಿದ್ದೀನಿ, ನಾನೇ ಮಾಡಿಕೊಂಡು ಯಾವತ್ತೂ ತಿಂದಿಲ್ಲ. ಸಾಂಬಾರು ಅಷ್ಟೇ, ನಮ್ಮ ಅಕ್ಕ ಅವ್ರ ಮನೆ ಮಾಡಿದ್ರು, ಅದು ಸಖತ್ತಾಗಿ ಬಂದಿತ್ತು. ಅಂದರೆ ನನಗೆ ಸ್ವಲ್ಪ ಜ್ವರ ಇತ್ತು, ಆವಾಗ ಮಾಡಿಕೊಟ್ಟಿದ್ರು. ವಾವ್, ಸಖತ್ತಾಗಿತ್ತು. ಜ್ವರದ ಬಾಯಿಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅಂದರೆ ಟೇಸ್ಟೇ ಸಿಗ್ತಿಲ್ಲ, ಹುಷಾರಿಲ್ಲ ಅಂದವಾಗ ಈ ಥರ ಸಾಂಬಾರು ತಿಂದರೆ ನಾನ್ ವೆಜ್ಜು ಮೀರಿಸುತ್ತೆ, ಸಖತ್ತಾಗಿರುತ್ತೆ. ಸಾಂಬಾರು ಇಷ್ಟೇ. ಇದು ಮಳ್ಳಬೇಕು, ಚೆನ್ನಾಗಿ ಮಳ್ಳಿದ್ರೆ ಅದ್ರದ್ದು ಘಮದಲ್ಲೇ ಗೊತ್ತಾಗುತ್ತೆ ಬೆಂದಿದೆ ಇಲ್ಲ ಅಂತ. ಅಷ್ಟು ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಎಲ್ಲ ಸಾಂಬಾರಿಗಿಂತ ಡಿಫ್ರೆಂಟಾಗಿದೆ ಈ ಸಾಂಬಾರು. ಒಂದ್ಸತಿ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಈ ನಾರ್ಲೆ ಕುಡಿ ಎಲ್ಲಾದರೂ ಸಿಕ್ಕಿದರೆ ಬಿಡಬೇಡಿ. ಪಾರ್ಟಿಗೆಲ್ಲ ಹಾಕ್ಕೊಂಡ್ರೆ ಬರುತ್ತೆ ಅಂತ ಹೇಳ್ತಿದ್ರು ನಮ್ಮ ದೊಡ್ಡಮ್ಮ. ಅಂದರೆ ಇನ್ನೂ ಒಣಗಿರಲಿಲ್ಲ. ಒಣಗೋದು ಅನ್ನೋದಕ್ಕಿಂತ ಅದು ಬಲ್ತಿರಲಿಲ್ಲ, ನನಗೆ ಕೊಟ್ಟಿದ್ದು ತುಂಬ ಎಳೆದಾಗಿತ್ತಲ್ವ, ಹಾಗಾಗಿ ಬಲ್ತಿದ್ರೆ ಅದ್ರ ಗಿಣ್ಣಲ್ಲೆಲ್ಲ ಬೇರು ಬರುತ್ತಂತೆ. ಅದನ್ನು ಬೇರನ್ನ ತೆಗ್ದು ನೆಟ್ಟಿದ್ರೆ ಪಾಟ್ಗೆಲ್ಲ ಬರುತ್ತಂತೆ ಚೆನ್ನಾಗಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಾಗೆ ನಾನು ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಅದನ್ನು ತಗೊಬರೋಕ್ಕೆ ಟ್ರೈ ಮಾಡ್ತೀನಿ, ಪಾಟ್ಗೆ ಹಾಕ್ಕೊಳ್ಳೋಣ ಅಂತ. ತುಂಬ ಇಷ್ಟ ಆಯಿತು ಸಾಂಬಾರು. ನಮ್ಮನೇಲಂತೂ ಎಲ್ಲರೂ ಇಷ್ಟಪಟ್ಟರು, ನಿಮ್ಮನೇಲೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಟ್ರೈ ಮಾಡಿ. ಸಾಂಬಾರು ಇಷ್ಟೇ. ಇದನ್ನು ರೊಟ್ಟಿಗೆ ಬೇಕಾದ್ರೂ ಗೊಜ್ಜು ಥರ ಮಾಡ್ಕೊಂಡು ತಿನ್ಬೋದು ಅಂತ ಹೇಳಿದೆ ಅಲ್ವಾ, ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ.
ಸೈಡಲ್ಲಿ ಮುದ್ದೆನೂ ಮಾಡ್ಕೊತಿದ್ದೀನಿ. ಮುದ್ದೆ ಜೊತೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು, ಸಖತ್ತಾಗಿತ್ತು. ಮುದ್ದೆ ಜೊತೆಗೆ ಎರಡು ಹಪ್ಪಳ ಇದ್ದರೆ ವಾವ್, ಸಖತ್ತಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you all.